ಅದೆಲ್ಲ ಹೇಳುದಿಲ್ಲ ಏನೋ ಇದೆ ಮೆಟೀರಿಯಲ್ ಅಂತ ಏನ್ ಮೆಟೀರಿಯಲ್ ಹೇಳಿದ್ರೆ ನೀವು ನೋಡ್ಬೇಕು ಏನು ಇದಿಲ್ಲ ಯಾವ್ದು ಎವಿಡೆನ್ಸ್ ನೀವು ಕೊಟ್ಟಿಲ್ಲ ಸ್ಪಷ್ಟವಾಗಿ ಏನು ಹೇಳೋದಿಲ್ಲ ಲಿಸ್ಟ್ ಇಲ್ಲ ಮದ್ವೆ ಸಮಯದಲ್ಲಿ ಕಸ್ಟಮರಿ ಆರ್ಟಿಕಲ್ಸ್ ಅಂತ ಪ್ರೂವ್ ಮಾಡಿಲ್ಲ ಬೇರೆ ವಿಚಾರಣೆ ಹಾಕ್ಬೇಕು ಒಬ್ಬೊಬ್ಬರು ಒಬ್ಬೊಬ್ಬರ ಸಂಪ್ರದಾಯದಲ್ಲಿ ಒಂದೊಂದ್ ತರ ಇರುತ್ತೆ ಕೆಲವರು ಸಂಪ್ರದಾಯದಲ್ಲಿ ಎರಡ್ ಕೆಜಿ ಡಾಬ್ ಹಾಕಿದ್ರೆ ಮಾತ್ರ ಹುಡುಗಿನ್ ತಗೊಳ್ಳೋದು ಅವ್ರು ಹುಡುಗಿನ್ ಮದುವೆ ಮಾಡ್ಕೋತಿರ್ತಾರೋ ಡಾಬನ್ ಮದುವೆ ಮಾಡ್ಕೊತಿರ್ತಾರೋ ನಮಗ್ ಗೊತ್ತಿಲ್ಲ ಕಂಪ್ಲೇಂಟ್ ಡೌರಿ ಪ್ರಾಹಿಬಿಷನ್ ಆಕ್ಟ್ ಅಲ್ಲಿ ಒಂದು ವಿಚಾರ ಹೇಳುತ್ತೆ ಒಂದ್ ವೇಳೆ ಮದುವೆಗೆ ಸಂಪ್ರದಾಯದ ವಸ್ತುಗಳು ಅಂತ ಇರುತ್ತೆ ಆ ಹುಡುಗ ಅನಿಸ್ಕೊಂಡು ದೇವ್ರ ಪೂಜೆ ಮಾಡಿದ್ರೆ ಅವನೊಂದು ಬೆಳ್ಳಿ ಬಟ್ಲು ಒಂದ್ ತಂಬಿಗೆ ಇವೆಲ್ಲ ಕೊಡ್ಬೇಕು ಅಂತ ಈ ನಾರ್ತ್ ಕರ್ನಾಟಕ ಕಡೆಗೆ ಹೋದ್ರೆ ಲಿಂಗಾಯತರುಗಳಿಗಾದ್ರೆ ಆ ಆತ್ಮಲಿಂಗನ ಇಟ್ಕೊಳ್ಳಕ್ಕೆ ಒಂದು ಕರಡಿಗೆ ಅಂತ ಗೊತ್ತಾಯ್ತಲ್ಲ ಅದೊಂದು ಕವರ್ ಅಷ್ಟೇ ಈ ಶಿವಪೂಜೆನಲ್ಲಿ ಕರಡಿ ಬಂದಂಗೆ ಅಂತಾರಲ್ಲ ತಪ್ಪು ಶಿವಪೂಜಿನಲ್ಲಿ ಕಡ್ಗೆ ಏನ್ ಕೆಲಸ ಅಂತ ಕಡ್ಗೆ ಅಂದ್ರೆ ಒಂದ್ಸತಿ ಆತ್ಮಲಿಂಗ ದಟ್ ಈಸ್ ಟು ಬಿ ಪೂಜಾ ಟು ಬಿ ಪರ್ಫಾರ್ಮ್ ಟು ಆತ್ಮಲಿಂಗ ನಾಟ್ ಟು ದಿ ಕಡ್ಗೆ ಅರ್ಥ ಆಯ್ತಲ್ಲ ಅದು ಗಾದೆ ಬಂದಿದ್ ಹಂಗೆ ಕಡ್ಗೆಗೆ ಏನ್ ಕೆಲಸ ಅಂತ ಅದು ಕರಡಿ ಆಗೋಗ್ಬಿಟ್ಟಿದೆ ಬರ್ತಾ ಬರ್ತಾ ಇರ್ಲಿ ಸೊ ಅಲ್ಲಿ ಶಕ್ತಿ ಇದ್ದವರು ಬೆಳ್ಳಿ ಇನ್ನೂ ಶಕ್ತಿ ಇದ್ದವರು ಚಿನ್ನ ಚಿನ್ನದಲ್ಲಿ ಮಾಡಿಸ್ಕೊಡ್ತಾರೆ ಚಿನ್ನದಲ್ಲಾಗಲಿ ಬೆಳ್ಳಿಯಲ್ಲಾಗಲಿ ಅಷ್ಟಕ್ಕೂ ಶಕ್ತಿ ಇಲ್ಲದಲ್ಲೇ ತಾಮ್ರದಲ್ಲಾಗಲಿ ಮಾಡಿಸಿಕೊಡಬೇಕು ಅಂತಿದೆ ಗೊತ್ತಾಯ್ತಲ್ಲ ಅದು ಕಸ್ಟಮರಿ ಅದನ್ ಮಾಡಿ ಅವಾಗ ಯಾವಾಗ ಚಿಕ್ಕ ಇರುವಾಗ ದೀಕ್ಷೆ ಅಂತ ಕೊಟ್ಟಿದ್ದು ಜಂಗಮರು ಬಂದು ಎಲ್ಲ ಮಾಡಿದ್ದಿದ್ರೆ ಅದಿದ್ರೆ ಉಂಟು ಇಲ್ಲದೆ ಹೋಯ್ತು ಅಂತಂದ್ರೆ ಶಿವದಾರ ಅಂತ ಹೆಣ್ಮಕ್ಳಿಗೆ ಹಾಕ್ತಾರೆ ಗಂಡಸರ್ಗಾಯ್ತು ಅಂದ್ರೆ ಇಲ್ಲಿ ಕಟ್ಕೊಡ್ತಾರೆ ಅವರ ಸಂಪ್ರದಾಯದಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ ಅಂತ ಆತ್ಮಲಿಂಗ ಇಲ್ಲದೆ ಇರತಕ್ಕಂತ ಹೆಣನ ಜಂಗಮರು ಮೆಟ್ಟೋ ಆಗಿಲ್ಲ ಅಂತ ಮುಂದೆ ಮುಗಿಬೇಕಲ್ಲ ಅವಾಗ ಜಂಗಮರು ಮೆಟ್ಟು ಹಾಕಿಲ್ಲ ಅಂತ ಅದಕ್ಕೋಸ್ಕರ ಮಡ್ಸ್ಕೊಟ್ಟಿರ್ತಾರೆ ಅದು ಓಕೆ ಹೆಣ್ಮಗಳಿಗೆ ಮುತ್ತ ಇದೆ ಅಂತ ಅದಕ್ಕೋಸ್ಕರ ಅವ್ನು ಮೂಗ್ಬಿಟ್ಟು ಒಂದ್ ವಾಲೆ ಕೈಗೊಂದು ಬಳೆ ಒಂದ್ ಸರ ಇದೆಲ್ಲ ಹಾಕೋ ಪದ್ಧತಿ ಇದನ್ನೆಲ್ಲ ಕೊಟ್ಟಿದ್ದಾರೆ ಅಂತಂದ್ರೆ ಕಸ್ಟಮರಿ ಅಂತ ನಾವು ಒಪ್ಕೋಬಹುದು ಆಯ್ತಲ್ಲ ಈ ಕ್ಯಾಶ್ ಯಾವ ಕಸ್ಟಮರಿ ಒಳ್ಳೆ ಚೆನ್ನಾಗ್ ಇದೇನು ಕಾಶಿನಾಥನ್ ಪಿಕ್ಚರ್ ಕೆಟ್ಟೋಯ್ತಾ ಕೈಲಿಂಗ್ ಇಡ್ಕೊಂಡು ಅವಳೇನ ಓಡಾಡಕ್ಕೆ ಅದೆಲ್ಲ ನಡೆಯಲಮ್ಮ ನಿಮ್ ಸಾಕ್ಷಿ ಏನಂತ ಹೇಳಿದ್ರೆ ಹೇಳಿ ತ್ರೀ ತರ್ಟಿನ್ ಸ್ಟೇಟ್ಮೆಂಟ್ ಅಲ್ಲಿ ತಗೊಳ್ಳಿ ರಿವಿಷನ್ ಸ್ವಲ್ಪ ಓದಿ ನೀವು ಏನ್ ಹೇಳಿದೀರಾ ಅಂತ ಕೊಟ್ಟಿದ್ದೀವಲ್ಲ ಪ್ರಶ್ನೆ ಸ್ಪಷ್ಟವಾಗಿ ಕೇಳಿದೀವಲ್ಲ ಏನು ಉತ್ತರ ಕೊಟ್ಟಿದ್ದೀರಾ ಹೇಳಿ ನೀವು ಇಟ್ ಹಸ್ ಬಿಕಮ್ ಎ ಮೆನೇಸ್ ತಾವು ನೋಡಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಸುವರ್ಣಮನ್ ಕೇಸ್ ನಲ್ಲಿ ಏನ್ ಹೇಳ್ತಾರೆ ಅಂತ ನಾಲ್ಕಾಣಿ ಆಸೆಗೆ ಕಟ್ಕೊಂಡ್ ನೆಂಟಿನ ಸುಟ್ಟಾಗ್ತಿರಿ ಅಂತಂದ್ರೆ ಅಫ್ಕೋರ್ಸ್ ಈ ಕೇಸಲ್ಲಿ ಇನ್ನೂ ಅಂತದೆಲ್ಲ ಆಗಿಲ್ಲ ಅಟ್ಟಲ್ಲೇ ಅವಳು ತಪ್ಪಿಸ್ಕೊಂಡ್ಬಿಡಿದಾಳೆ ಅವಳು ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ ನಿಮ್ಗೂ ಅವ್ರಿಗೂ ಸರಿ ಇಲ್ಲದೆ ಇದ್ರೆ ಹೊರಗಡೆ ಕೂತ್ಕೊಂಡು ಒಂದಾಣ ಮಾಡ್ಕೊಂಡು ಫ್ಯಾಮಿಲಿ ಹೋಗಿ ರೈಟ್ ರಾಯಲ್ ಆಗಿ ನೀವೇನ್ ಕೊಟ್ಟಿದ್ರೆ ಅದನ್ನ ವಾಪಸ್ ಕೊಟ್ಬಿಡ್ತೀವಿ ನಿಮ್ಗೂ ಏನೋ ಒಂದಷ್ಟು ಕೊಡ್ತೀವಿ ಅಂತ ಹೇಳಿ ಮಾಡ್ಕೊಂಡಿದ್ರೆ ಪರವಾಗಿರ್ತಿಲ್ಲ ನೀವ್ ಅದ್ ಮಾಡ್ಲಿಲ್ಲ ಅದ್ರ ನಾಲ್ಕರಷ್ಟು ಖರ್ಚಾಗ್ಲಿ ನಾನು ಕ್ರಿಮಿನಲ್ ಕೇಸಲ್ಲೇ ನಡೆಸ್ತೀನಿ ಅಂದ್ರಿ ಇವಾಗ ಆಗಿದೆ ಪರಿಸ್ಥಿತಿ ಜೈಲ್ಗೆ ಹೋಗುವಂತದ್ದು ಬೇಕು ರೆಕಾರ್ಡ್ಸ್ ಕೊಡು ತರ್ಟಿನ್ ಸ್ಟೇಟ್ಮೆಂಟ್ ತೆಗಿ ಬೇಗ ಒಂದ್ಸತಿ ಅದನ್ನ ಪಾಯಿಂಟ್ಔಟ್ ಮಾಡಿ ತೋರಿಸ್ಬೋಣ ತೋರ್ಸಿಬಿಟ್ ಮೇಲೆ ಅಭಿನಯ ಅವ್ರು ಬೇಕಾದ್ ಹೇಳಿ ನಾವು ಕೇಳೋಣ ನೋಡಿ ಇಲ್ಲಿ ಲಾಸ್ಟ್ ಕ್ವೆಸ್ಟನ್ ಕೇಳಿದೆ ನಿಮ್ಗೆ ಏನಾರು ಹೇಳಾಕಿದ್ಯಾ ಅಂತ ಇಸ್ ಫೈನ್ ಶಾ ನೀವು ಅದನ್ನ ಓದಿದ್ರೆ ಗೊತ್ತಾಗುತ್ತೆ ತ್ರೀ ಫೋರ್ಟಿನ್ ಇಸ್ ಇವರ್ ರಿಟನ್ ಆರ್ಗ್ಯೂಮೆಂಟ್ಸ್ ದಟ್ ಈಸ್ ನಾಟ್ ವಾಟ್ ಈಸ್ ರಿಕ್ವೈಡ್ ತ್ರೀ ಫೋರ್ಟಿನ್ ಇಸ್ ದಿ ರಿಟರ್ನ್ ಆರ್ಗುಮೆಂಟ್ ದಟ್ ದಿ ಬ್ರೈನ್ ಆಫ್ ಲಾಯರ್ ಬ್ರೈನ್ ಆಫ್ ದಿ ಅಕ್ಯೂಸ್ಟ್ ಏನ್ ಹೇಳಿದಾರೆ ಎಲ್ಲಾ ಸುಳ್ಳು ಸಾಕ್ಷಿಗಳ ವಿಚಾರಣೆ ಮಾಡುತ್ತೇವೆ ಎಷ್ಟ್ ಜನನ್ ಮಾಡಿದ್ರು ಸಾಕ್ಷಿಗಳ ಅಂತ ಹೇಳಿದಾರೆ ನನ್ನನ್ನು ವಿಚಾರಣೆ ಮಾಡ್ಕೋತೀನಿ ಅಂತ ಹೇಳ್ತಿಲ್ಲ ಅವರು ಸಾಕ್ಷಿಗಳ ವಿಚಾರಣೆ ಮಾಡುತ್ತೇವೆ ಅಂತ ಹೇಳಿದ್ದಾರೆ ಎಷ್ಟ್ ಸಾಕ್ಷಿ ಮಾಡಿದ್ದಾರೆ ಓನ್ಲಿ ಆದ್ರೆ ಅವ್ನು ಸತ್ಯ ಅರಿಶ್ ಚಂದ್ರ ವಂಶದ ಕೊನೆ ತುಂಡೆ ನೆಸ್ತಿ ಓತ್ ಇದು ಓ ತೆಗೆನೆಸ್ತಿ ಓತ್ ಡಿಸ್ಚಾರ್ಜ್ ದಿ ಬಾಡನ್ He then produced all the bills which were sent no, by him for the, uh, no, defense. Madam. Is there any error of jurisdiction? No. Is there any patent factual aspect which has been ignored by the trial judge? No. Two courts have factually held that you have taken dowry. I cannot revisit into the factual aspect. Yeah. Definition of dowry. ಡಿಸ್ಕಸ್ ಮಾಡಿದರೆ ಮ್ಯಾಜಿಸ್ಟ್ರೇಟು ಇಟ್ ಈಸ್ ನಾಟ್ ಎ ಕಸ್ಟಮರಿ ಆರ್ಟಿಕಲ್ ಅಂತ ಹೇಳಿದರೆ ಇನ್ನೇನಿದೆ ಆರ್ಗ್ಯುಮೆಂಟ್ ಸೆಂಟೆನ್ಸ್ ವೆದರ್ ಸೆಂಟೆನ್ಸ್ ಇಸ್ ಎಕ್ಸೆಸಿವ್ ಅಂತ ಎಷ್ಟು ಕೊಟ್ಟಿದ್ದಾರೆ ಹೇಳಿ ಜೈಲ್ ಶಿಕ್ಷೆ 5 ಇಯರ್ಸ್ ಹಸ್ ಬೀನ್ ಇಯರ್ಸ್ ಫಾರ್ ಸೆಕ್ಷನ್ 3 ಆಫ್ ದಿ ಡಿಪಿ ಆಕ್ಟ್ ಆ ಈಗಷ್ಟೇ ಕಡಿಮೆ ಮಾಡಬಹುದು ಹೇಳಿ ಅಷ್ಟೇ ಆ ರಿಕ್ವೆಸ್ಟ್ ಅದಕ್ಕೆ ಕರಿರಿ ನ ಇನ್ ಸ್ವಲ್ಪ ಕಾಂಪನ್ಸೆಷನ್ ಕೊಡಿ ಸ್ವಲ್ಪ ಜೈಲ್ ಆದ್ರೆ ನೋಡಬಹುದು ಕಾಂಪನ್ಸೆಷನ್ ಇಸ್ ರೆಡಿ ಟು ಪೇ ಯಾರ್ ಲಾರ್ಡ್ಶಿಪ್ ಎಲ್ಲಾ ಪೂರ್ತಿ ಜೈಲ್ ತೆಗ್ದಾಕಲ್ಲ ಒಬ್ಬರಿಗಾದರೂ ಪಾಠ ಬರಬೇಕು ಪ್ರೊಫೆಷನ್ ಆಫ್ ಅಫೆಂಡರ್ಸ್ ಆಕ್ಟ್ ಮೇ ಬಿ ಇನ್ನೊಂದ್ ಎಂಟಿನ್ ಕೊಟ್ಬಿಟ್ಟು ಮಾಡಕ್ ಬಿಡ್ತೀವ ಪ್ರೊಫೆಷನ್ ಆಫ್ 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 ಅಫೆಂಡರ್ಸ್ ಫೈಲ್ಡ್ ರೆಸ್ಟಿಟ್ಯೂಷನ್ ಕಾಂಜುಗಲ್ ರೈಟ್ಸ್ ವೈಫ್ ಬಿಡ್ತಿವಂತೋಷನ್ ರಾಜಿ ಮಾಡಬೇಕಾಗಿದ್ದರೆ ಮೊದಲನೇ ಡೇಟಲ್ ಮಾಡಬೇಕು ದಟ್ಸ್ ವಾಟ್ ದಿ ಕೋರ್ಟ್ ಸೇಸ್ ಇನ್ ಅರ್ನೀಶ್ ಕುಮಾರ್ ಈವನ್ ಇನ್ ದೀಪಾ ವರ್ಷಸ್ ಶ್ರೀನಿವಾಸ ರಾವ್ ಆನ್ಬಲ್ ಸುಪ್ರೀಂ ಕೋರ್ಟ್ ಸೇಮ್ ಥಿಂಗ್ ಇದು ಈ ಸಂಬಂಧ ಹಳಸ್ಕೊಂಡು ಹೋಗ್ತಿದೆ ಅಂತ ಸ್ವಲ್ಪ ಗೊತ್ತಾದ ತಕ್ಷಣನೇ ಏನಾದ್ರು ಮಾಡಬೇಕು ಬೇಸಿಗೆ ಕಾಲದಲ್ಲಿ ತೆಂಗಿನಕಾಯಿ ಹಾಕಿರೋ ಅಡಿಗೆ ಪದಾರ್ಥ ಇಟ್ಬಿಟ್ರೆ ಟೂ ತ್ರೀ ಅವರ್ಸ್ ಅಲ್ಲೇ ಕೆಟ್ಟೋಗ್ಬಿಡುತ್ತೆ ನಿಮ್ಗೆ ಅದು ವಾಸನೆ ಬರ್ತಿದೆ ತಕ್ಷಣ ತೆಗೆದು ಫ್ರಿಡ್ಜ್ ಇಡಬೇಕು ವಾಟ್ ಇಸ್ ದಿ ಮೆಜರ್ ಯು ಟೇಕನ್ ಐ ಎಂಗೇಜ್ ಬೆಸ್ಟ್ ಆಫ್ ದಿ ಅಡ್ವೊಕೇಟ್ ಅಂಡ್ ಫೈಟ್ ದಿ ಫೈನ್ ಆಫ್ಟರ್ ದಿ ಕಂಪ್ಲೇಂಟ್ ಸಾರಿ ವಾಟ್ ಇಸ್ ೂಷನ್ ಹಾಕಿದ್ದಾರೆ ಸ್ವಾಮಿಂಗ್ ಡಿವೋರ್ಸ್ ನೋಡಿ ಒನ್ ನಿಮಿಷ ಕೇಳಿ ನನಗೆ ತಿಳಿದ ಮಟ್ಟಿಗೆ ಬೆಂಗಳೂರಿನಲ್ಲಿ ಒಂದ್ ಮದ್ವೆ ಸೀಸನ್ ಅಂತಂದ್ರೆ ಒಂದು ಹತ್ತು ಸಾವಿರ ಮದ್ವೆ ಆಗುತ್ತೆ ಜಾಸ್ತಿನೂ ಆಗ್ಬೋದು ಒಂದ್ ಹತ್ತು ಸಾವಿರ ದೊಡ್ಡ ದೊಡ್ಡ ಕಲ್ಯಾಣ ಮಂಟಪ ಲೆಕ್ಕ ತಗೊಂಡ್ರೆ ಅದರಲ್ಲಿ ಒಂಬತ್ ಸಾವಿರದ ಐನೂರು ಮದ್ವೆ ಹಂಗೋ ಹೋಗುತ್ತೆ ಈಗ ಸ್ವಲ್ಪ ಕಡಿಮೆ ಆಗಿರ್ಬೋದು ಬಿಕಾಸ್ ಆಫ್ ಫ್ಯಾಮಿಲಿ ಕೋಟ್ ಬೀಂಗ್ ಸೋ ಬಿಸಿ ಸೊ ಮಿಕ್ಕಿದ್ದೇನಾಗುತ್ತೆ ತಕ್ರಾರ್ ಬರುತ್ತೆ ತಕ್ರಾರ್ ಬಂದ್ರೆ ಏನಾಗುತ್ತೆ ಲಾಯರ್ ಹತ್ರ ಹೋಗ್ತೀವಿ ನಮ್ಮ ಮನೆಯಲ್ಲಿ ನಾ ನಮ್ಮ ಆಫೀಸ್ ನಲ್ಲಿ ಒಂದೇ ಒಂದು ರಿಪ್ಲೈಗೂ ಕಾಸ್ಟ್ ಕೇಳ್ತಿರ್ಲಿಲ್ಲ ನಾವು ಪಾಸಿಟಿವ್ ಆಕ್ಷನ್ ಹೇಳ್ತಿರ್ಲಿಲ್ಲ ಈ ಮ್ಯಾಟ್ರಿಕ್ ಬಂದ್ರೆ ಮ್ಯಾಟ್ರಿಕ್ ಬಂದ್ರೆ ಎಲ್ಲ ರಿಪ್ಲೈ ರೆಡಿ ಕೊಟ್ರೆ ನಾವು ಅಪ್ಪಂಗ್ ಕೊಡುವೆ ತಗೊಂಡೋಗಿ ಅವ್ರು ನೋಡೋರು ಈ ಪದ ಹಾಕ್ಬೇಡ ಅಕಸ್ಮಾತ್ ಸೆಟ್ಲ್ ಆಗಂಗಿದ್ರೆ ಈ ಪದ ಅಡ್ಡ ಬರುತ್ತೆ ಇನ್ನು ಸ್ವಲ್ಪ ಸ್ಮೂತ್ ಆಗಿ ಬರೀ ಡಿಪ್ಲೊಮ್ಯಾಟಿಕ್ ಆಗಿರ್ಲಿ ನಮ್ ಸ್ಟ್ಯಾಂಡ್ ಏನಿದೋ ಅದನ್ನ ಹೇಳೋಣ ನಮಗೆ ಬೇಕು ಅಂತ ಕೇಳೋಣ ಅಂತ ಗೊತ್ತಾಯ್ತಲ್ಲ ಹಂಗೆ ರಿಪ್ಲೈ ಕೊಡುವಾಗ್ಲೇನೆ ಅಷ್ಟು ಅಂತ ನೀವು ಅಲ್ಲಿಗೆ ಹೋದ್ರೆ ನಾವು ಇಲ್ಲಿಗೆ ಹೋಗ್ತೀವಿ ಅಂತ ಒಂದ್ ತಗೊಂಡ್ರೆ ಐದ್ ಫ್ರೀ ಒಂದ್ ತಗೊಂಡ್ರೆ ಐದ್ ಫ್ರೀ ಏನಂಗಂದ್ರೆ ನೀವೇನಾದ್ರು ಒಂದ್ ಅಲಿಗೇಷನ್ ಮಾಡಿದ್ರೆ ಒನ್ ಟ್ವೆಂಟಿ ಫೈವ್ ಫೋರ್ ನೈನ್ಟಿ ಏಟ್ ಎಕ್ಟು ಮಕ್ಳಿದ್ರೆ ಗಾರ್ಡನ್ ಅಂಡ್ ವಾರ್ಡ್ ಆಕ್ಟ್ ಎಲ್ಲ ಫ್ರೀ ಈಗ ಫಾದರ್ ಎಲ್ಲ ಫ್ರೀ ಆಸ್ ರಿಸಲ್ಟ್ ದಿಸ್ ಇಸ್ ಗೋಯಿಂಗ್ ಆನ್ ಲುಕ್ ಲಿಕ ಜಡ್ಜ್ಮೆಂಟ್ ಆಫ್ ದೀಪಾ ಯು ರೀಡ್ ಇಟ್ ಏನ್ ಹೇಳ್ತಾರೆ ಓದಿ ಸುಳ್ಳು ಹೇಳ್ತೀರಿ ಓದಿಲ್ಲ ನೀವು ಲಿಸ್ಟ್ ಎಲ್ಲ ಓದ್ಕೊ ದ ಲಿಸ್ಟ್ ಯು ಅಡ್ಮಿಷನ್ ಎಲ್ಲ ಸೈಟೇಷನ್ಸ್ ಓದ್ ಎಲ್ಲಿ ಏನ್ ಹೇಳ್ತಾರೆ ಹೇಳಿ ಅದ್ರಲ್ಲಿ ಏನಾಯ್ತು ಅಂತ ಹೇಳಿ ದೀಪಾವರ್ಸ ಶ್ರೀನಿವಾಸ್ ರಾವಲ್ಲಿ ಇಟ್ಸ್ ಎ ಕ್ಲಾಸಿಕ್ ಕೇಸ್ ಇಟ್ಸ್ ಎ ಕ್ಲಾಸಿಕ್ ಕೇಸ್ ಆಫ್ ಮಿಸ್ಯೂಸ್ ಆಫ್ ದಿ ಪ್ರಾವಿಷನ್ಸ್ ಆಫ್ ಫೋರ್ ನೈಂಟಿ ಏಯ್ಟಿ ಅಂತ ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾರೆ ನೀವು ಓದಿದ್ರೇನ್ರಿ ಯಾಕೆ ಸೈಟೇಶನ್ ಸಿಕ್ಲಿಲ್ವಾ ಸುಮ್ನೆ ದೀಪಾವರ್ಸ ರಾವ್ ಅಂತ ಒಡೆದ್ರೆ ಸಾಕು ಗೂಗಲ್ ನಲ್ಲಿ ಎಲ್ಲ ಬಂದ್ಬಿಡುತ್ತೆ ಯು ರೀಡ್ ದಟ್ ಜಜ್ಮೆಂಟ್ ಆನ್ ದಿ ಡೇ ಆಫ್ ಮ್ಯಾರೇಜ್ ತಾಳಿ ಕಟ್ಟುವಾಗ ಎಷ್ಟೊತ್ತು ಅವ್ರ ಜೊತೆ ಸಂಪರ್ಕದಲ್ಲಿ ಇದ್ನೋ ಗಂಡ ಅಷ್ಟೇ ಸಾಯಂಕಾಲಕ್ಕೆ ಬೀಗ್ತನ ಚೆನ್ನಾಗಿ ಮಾಡ್ಲಿಲ್ಲ ಊಟ ತಿಂಡಿ ಸರಿಯಾಗಿ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು ಚಪ್ಪಲಿ ಚಪ್ಪಲಿ ಒಡ್ಕೊಂಡ್ಬಿಡ್ತಾರೆ ಬೀಗ್ರು ಬೀಗ್ರು ಇವಳು ನೆಳ್ಕೊಂಡೋಗ್ಬಿಡ್ತಾರೆ ಅವಳ ಮನೆಗೆ ಮೊನ್ನೆನೂ ನೋಡದೆ ಯಾರು ಪಾಯಸ ಚೆನ್ನಾಗ್ ಮಾಡಿಲ್ಲ ಅಂತ ಮದ್ವೆ ಮುರಿದೋಯ್ತು ಅಂತ ಮೊನ್ನೆ ಮೊನ್ನೆ ಈಗ ಒಂದು ಹದಿನೈದು ದಿವಸದ ಕೆಳಗಡೆಗೆ ಪೇಪರ್ನಲ್ಲಿ ಇತ್ತು ಪಾಯಸ ಚೆನ್ನಾಗ್ ಮಾಡಿಲ್ಲ ಅಂತ ಮುರಿದು ಬಿದ್ದ ಮದುವೆ ಅಂತ ಆ ಪಡೆದಾರ್ಕೊಂಡ್ಬಿಡ್ತಾರೆ ಚಪ್ಲಿ ಚಪ್ಲಿ ಬೀಗರು ಬೀಗರು ಅಷ್ಟೇ ಬೆಳಗ್ಗೆ ಅವಳ ಹತ್ರ ತಾಳಿ ಕಟ್ಟುವಾಗ ಎಷ್ಟು ಸಂಪರ್ಕ ಬಂದಿದ್ದ ಅಷ್ಟೇ ಮ್ಯಾರೇಜ್ ಕೂಡ ಕನ್ಸ್ಯೂಮೇಟ್ ಆಗಲ್ಲ ಅಷ್ಟೇ ಮುಗೀತು ಒಂದು ದಿನದ ಬೆಳಗ್ಗೆ ಮದ್ವೆಗೆ ಮೂವತ್ತು ವರ್ಷ ರಫ್ಲಿ ಹಾವ್ ಸಫರ್ಡ್ ಹದಿನೈದು ಹದಿನಾರು ಕ್ರಿಮಿನಲ್ ಕೇಸು ಅಫಿಷಿಯಲ್ ಸುಪೀರಿಯರ್ಗೆ ಗೆ ಗಲಾಟೆ ಮಾಡಿದ್ದಾರೆ ಆ ಮನುಷ್ಯ ಹೈಕೋರ್ಟ್ ನಲ್ಲಿ ಏನೋ ಆಂಧ್ರ ಪ್ರದೇಶ ಹೈಕೋರ್ಟ್ ನಲ್ಲಿ ಕೆಲಸ ಮಾಡ್ತಿದ್ರು ಶ್ರೀನಿವಾಸ ರಾವ್ ಅಂತ ಕೊನೆಗಾಲೆಲ್ಲೋ ಎಲ್ಲೋ ರಿಜಿಸ್ಟ್ರಾರ್ ಏನಾಗ್ತಾರೆ ಈ ಫೈನಲ್ ತೀರ್ಮಾನ ಅಷ್ಟೊತ್ತಿಗೆ ಸುಪ್ರೀಂ ಕೋರ್ಟ್ನ ಎಲ್ಲ ಅದರದ್ದು ಮೆನೇಸ್ನ ಬರೆದಿದ್ದಾರೆ ದಯವಿಟ್ಟು ನೋಡಿ ಹೇಗಾಗುತ್ತೆ ಅಂತ ಅದನ್ನ ಬರೆದ್ಬಿಟ್ಟು ಹೇಳ್ತಾರೆ ಹಿರಿಯರು ಪ್ರತಿ ಫ್ಯಾಮಿಲಿ ಕೋರ್ಟ್ ನಲ್ಲಿ ಒಂದು ಫ್ಯಾಮಿಲಿ ಕೋರ್ಟ್ ನಲ್ಲಿ ಒಂದು ಡೆಸ್ಕ್ ಇಡಿ ಹೆಲ್ಪ್ ಡೆಸ್ಕ್ ತರ ಇಂಥ ಪ್ರಕರಣಗಳು ಬಂದಿದ ತಕ್ಷಣನೇ ಮೊದಲಿಗೆ ಕ್ರಿಮಿನಲ್ ಕೋರ್ಟ್ ಅದಕ್ಕೆಲ್ಲ ಹೋಗ್ಬೇಡಿ ಅಕಸ್ಮಾತ್ ಉಳಿಯೋ ಅಂತ ಮದ್ವೆ ಇದ್ರೆ ಹಾಳಾಗೋಗ್ಬಿಡುತ್ತೆ ಅವ್ರನ್ನ ಕರೆಸಿ ಸಮಾಜದಲ್ಲಿ ಹಿರಿಯರ್ ಇರ್ತಾರೆ ಅವ್ರನ್ನ ಉಪಯೋಗಿಸ್ಕೊಳ್ಳಿ ಸಮಾಜ ಸೇವೆ ಮಾಡುವಂಥವ್ರನ್ನ ಸೈಕಿಯಿಟ್ಕೊಳ್ಳಿ ಅವ್ರಿಗೆ ಹೇಳಿ ಚೆನ್ನಾಗಿ ಅವ್ರನ್ನ ತಲೆ ಸವರಿ ಹಿಂಗೆ ಹಂಗೆ ಹಂಗಲ್ಲ ಹಿಂಗೆ ಅಂತ ವಿಚಾರ ತಿಳಿಸಿ ಆಮೇಲೆ ಎಲ್ಲ ಪ್ರಯತ್ನ ಫೇಲ್ ಆದ್ರೆ ಮುಂದಕ್ಕೆ ಹೋಗಿ ಇಲ್ದಾದ್ರೆ ನೀವು ಮಾಡಕ್ ಹೋಗ್ಬೇಡಿ ಅಂತ ಇವನ್ ಇನ್ ಹರೀಶ್ ಕುಮಾರ್ ದಿ ಸುಪ್ರೀಂ ಕೋರ್ಟ್ ಫೆಲ್ಟ್ ದಿ ಸೇಮ್ ಥಿಂಗ್ ಇಂಟರ್ವೆನ್ಶನ್ ಆಫ್ ದೊಲೀಸ್ಟ್ ದಿ ಫಸ್ಟ್ ಇನ್ಸ್ಟೆನ್ಸ್ಪಾಯ್ಲ್ ದಿ ರಿಲೇಷನ್ಶಿಪ್ ಅಂತ ಸಿ ನೀಡ್ ಟು ಗಿವ್ ದಿ ಸ್ಯಾಂಕ್ಟಿಟಿ ಫಾರ್ ದಿ ಇನ್ಸ್ಟಿಟ್ಯೂಷನ್ ಆಫ್ ದಿ ಮ್ಯಾರೇಜ್ ಅರ್ವೈಸ್ ಇಟ್ ವಿಲ್ ಬಿ ಅ ವೆರಿ ಫೇಲ್ಯೂರ್ ಥಿಂಗ್ ದೀಸ್ ಆರ್ ಆಲ್ ದಿ ಪ್ರಾಬ್ಲಮ್ಸ್ ಆಫ್ ದಟ್ ನಿಮ್ಮ ಇಷ್ಟ ಇದ್ರೆ ಕೊಬ್ಬೆಲ್ಲ ಬಿಟ್ಬಿಟ್ಟು ಆಯ್ತು ತಪ್ಪಾಯ್ತು ಏನಿದು ಅಂತ ಅವತ್ತೆ ಹೇಳಿದ್ರೆ ಮ್ಯಾಟರ್ ಅಲ್ಲೇ ಮುಗ್ದೋಗುದು ಮ್ಯಾಜಿಸ್ಟ್ರೇಟ್ ಅಯ್ಯೋಪ್ಪ ಅಂತ ರಾಜಿ ಮಾಡ್ಬಿಡೋ ಇವಾಗ ಏನು ಮಾಡಕ್ ಬರಲ್ಲ ಯು ಕೀಪ್ ದಿ ಕಂಪ್ಲೈನ್ ಪ್ರೆಸೆಂಟ್ ವಿಲ್ ಸಿ ವೆದರ್ ವಿ ಕೀಪ್ ದಿ ಕಂಪ್ಲೇಂಟ್ ಪ್ರೆಸೆಂಟ್ ವಿಂಡು ಕೀಪರ್ ಪ್ರೆಸಿಡೆಂಟ್ ಸಿಕ್ಸ್ ಈಗೇನ್ ಡೈವರ್ಸ್ ಆಯ್ತೋ ಇಲ್ವೋರ್ಸ್ಪರ್ಟಿ ಗ್ರೌಂಡ್ ನೋಡಿದ್ರೆ ಇನ್ನೇನ್ ಮಾಡ್ತಾರೆ ಹೌದಮ್ಮ ಅದಕ್ಕೆ ಹೇಳಿದ್ದು ನೀವೇ ಸತ್ಯದ ಸತ್ಯ ರಂಶ್ ಕೊನೆ ತುಂಡು ಅವಳು ರಾಕ್ಷಸಿಂಬರ್ ಒನ್ ಅಂತ ಒಳ್ಳೆ ಸುಮ್ನೆ ಯಾಕೆ Keeper per present they have instituted a per present yes release this matter on 5 7